ಶ್ರೀ ಮಾತ್ರೇ ನಮಃ. ಚಾಮುಂಡೇಶ್ವರಿಯೇ ನಮಃ. ಬೋಗಾದಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ದೇವಿಯನ್ನು ಇವತ್ತು ವಿಶೇಷವಾಗಿ ನಾವು ಕಾಣಬಹುದು. ಬಹಳ ಅಲಂಕಾರವನ್ನು ಮಾಡಿದ್ದಾರೆ. ರೋಡುಗಳನ್ನು ದೀಪಾಲಂಕಾರದಿಂದ ಕಂಗೊಳಿಸಿದ್ದಾರೆ. ತಾಯಿಯ ದೇವಾಲಯವನ್ನು ಮತ್ತು ದೇವಿಯನ್ನು ವಿಶೇಷವಾದಂತಹ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ. ತಾಯಿ ದೇದೀಪ್ಯಮಾನವಾಗಿ ಕಂಗೊಳಿಸಿದ್ದಾಳೆ. ನಮ್ಮನ್ನು ಹರಸಲು, ನಮ್ಮನ್ನು ಕಾಣಲು ತಾಯಿ ಸಹ ಕಾತುರವಾಗಿ ಇಲ್ಲಿ ಕಾಯ್ತಾ ಇದ್ದಾಳೆ. ಸುತ್ತಲಿನಿರ್ತಕ್ಕಂತಹ ಎಲ್ಲ ಚಾಮುಂಡೇಶ್ವರಿಯ ಭಕ್ತರು ಬಂದು ತಾಯಿಯ ದರ್ಶನವನ್ನು ಪಡೆದು, ತಾಯಿಯ ಆಶೀರ್ವಾದವನ್ನು ಪಡೆದು, ಹಾಗೆ ತಾಯಿಗಾಗಿ ಮಾಡಿರ್ತಕ್ಕಂತಹ ಪ್ರಸಾದವನ್ನು ನಾವು ಸಹ ಭುಜಿಸಿ ಸಂತೃಪ್ತರಾಗಬೇಕು ಅಂತ ಇಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ತಾಯಿಯ ಆಸೆ ಸಹ ಅದು ಆಗಿದೆ. ಎಲ್ಲರೂ ಬಂದು ತಾಯಿಯ ದರ್ಶನವನ್ನು ಪಡೀರಿ. ಹಾಗೆ ವಿಶೇಷವಾಗಿ ಮಾಡಿರ್ತಕ್ಕಂತಹ ಪ್ರಸಾದವನ್ನು ಇಲ್ಲಿ ಸೇವನೆ ಮಾಡಬಹುದು. ಹಿಂದಿನ ದಿವಸ ಅಂದರೆ ಹಿಂದೆ ರಾತ್ರಿ ಮುದ್ದೆ ಮತ್ತು ಉಪ್ಸಾರು ವಿಶೇಷವಾಗಿ ಇಲ್ಲಿ ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಈ ವಿಶೇಷವಾದಂತಹ ಅಡುಗೆಯನ್ನು ಮಾಡಿ ಸೇವಾರ್ಥದಾರರಿಗೆ ಇಲ್ಲಿ ಹಂಚಲಾಗುತ್ತೆ. ಸುಮಾರು ನಾಲ್ಕು ಸಾವಿರ ಜನ ಇಲ್ಲಿ ರಾತ್ರಿ ಊಟ ಮಾಡಿದ್ದಾರೆ. ಬೆಳಗ್ಗೆ ಸಹ ಒಂದು ಸಾವಿರ ಜನಕ್ಕೆ ಆಲ್ರೆಡಿ ಈಗ ಪ್ರಸಾದ ವಿನಿಯೋಗ ಆಗಿದೆ. ಬಿಸಿಬೇಳೆಬಾತು ಬಾತನ್ನು ಹಂಚ್ತಾ ಇದ್ದಾರೆ. ಮಧ್ಯಾಹ್ನ ಸುಮಾರು ಹತ್ತರಿಂದ ಹದಿನಾಲ್ಕು ಸಾವಿರ ಜನ ಬರುವಂತಹ ಅಂದಾಜಿರೋದರಿಂದ ಈ ರೀತಿ ಸಿದ್ಧತೆಗಳನ್ನು ಮಾಡಿದ್ದಾರೆ.
ಸ್ವಚ್ಛತೆಯನ್ನು ಕಾಪಾಡುತ್ತಿರುವ ಪೌರ ಕಾರ್ಮಿಕರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು.
ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ಲರೂ ಉಪಯೋಗ ಪಡೆದುಕೊಳ್ಳಿ. ಶ್ರೀಮಾತ್ರೇ ನಮಃ.